ಟೈಮ್ ಬಂದು 6 ಗಂಟೆ ಕರೆಕ್ಟಾಗಿ, ಸಂಜೆ 6 ಗಂಟೆಗೆ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ, ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ಈ ಹಸುಗೆ ಆವಾಗಲೇ ಆಲೇ ಒಂದು 2 ತಿಂಗಳಿಂದನೇ ಹಸು ಕೊಟ್ಬಿಡ್ತೀವಿ ಅಂತ ಹೇಳಿದ್ದೆ. ಆವಾಗಲೇ ತುಂಬ ಜನ ಕಮೆಂಟ್ ಮಾಡಿದ್ರಿ, ನಮಗೆ ಬೇಕು ನಮಗೆ ಬೇಕು ಅಂತ. ಆವಾಗ ಸರಿಯಾಗಿ ಬಾಟಮ್ ಮಾಡಿರಲಿಲ್ಲ, ನಾವು ತುಂಬ ಆದಮೇಲೆ ಕೊಡೋಣ ಅಂದ್ಕೊಂಡು ಅವ್ರಿಗೆ ಯಾವುದೇ ಥರ ಕಮೆಂಟಲ್ಲಿ ನಾನು ಏನೂ ಹೇಳಿರಲಿಲ್ಲ. ಇವಾಗ ಕೊಡ್ತೀವಿ ಇದನ್ನು. ಇನ್ನು ದಿನ ಇರೋದು ಇನ್ನು 2 ದಿನ ಇರೋದು ಇದು ಕರು ಹಾಕೋಕ್ಕೆ. ಕರು ಹಾಕೋಕ್ಕೆ 2 ದಿನ ಇರೋದು. ನಾವು ಹೋದ ಸಲನೇ 10-10 ಲೀಟ್ರ್ ಕರೆದಿದ್ದೀವಿ ಒಂದೊಂದು ಟೈಮ್ಗೆ. ಈಗ ಇನ್ನೂ ಸ್ವಲ್ಪ ಜಾಸ್ತಿನೇ ಕೊಡ್ತದೆ. ಗೀರ್ ಹಸ ಅಂತ ಇದು. ಬಾಟಮ್ ಎಲ್ಲ ಮಾಡೈತೆ. ಇನ್ನೆರಡು ದಿವಸ ಬೇಕು, ಇನ್ನೆರಡು ದಿವಸ ಬೇಕು. ಇನ್ನೆರಡು ದಿವಸಕ್ಕೆ ಕರು ಹಾಕ್ತದೆ. ಕರು ಹಾಕಿದ್ದ ದಿನ ಇನ್ನೇನು ಕರು ಹಾಕ್ಬೇಕು, ಅವಾಗಿದು ಬಾಟಮ್ ಇನ್ನೂ ಜಾಸ್ತಿ ಮಾಡ್ತದೆ. ಈಗ ಸದ್ಯಕ್ಕೆ ಇಷ್ಟು ಮಾಡೈತೆ ನೋಡಿ. ಈಗ ಕೊಡ್ತೀವಿ ಇದನ್ನು. ಇನ್ನೆರಡು ದಿವಸದೊಳಗೆ ಇದು ನಿಮ್ಗೆ ಬೇಕು ಅಂದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾನು ಅಡ್ರೆಸ್ಸು ಫೋನ್ ನಂಬರು ಹಾಕ್ತೀವಿ. ಬೇಕು ಅನ್ನೋರು ಕಮೆಂಟ್ ಮಾಡಿ. ತುಂಬ ಜನ ಕಮೆಂಟ್ ಮಾಡಿದ್ರಿ ಆವಾಗಲೇ, ಅವ್ರಿಗೆ ಯಾರಿಗೂ ಉತ್ತರ ಕೊಟ್ಟಿರಲಿಲ್ಲ. ಈಗ ಈ ವಿಡಿಯೋ ಅವ್ರಿಗೂ ತಲುಪ್ತದೆ ಅಂದ್ಕೊಂಡಿದ್ದೀನಿ. ಬೇಕಾಗಿರೋರು ಕಮೆಂಟಲ್ಲಿ ತಿಳಿಸಿ. ಗೀರ್ ಹಸು ಅಂತ ಒನ್ ಟೈಮ್ಗೆ 10 ಲೀಟ್ರ್ ಐತೆ, ದಿವ್ಸಕ್ಕೆ 20 ಲೀಟ್ರ್ ಹಾಲು ನೋಡಿ. ನಾವು ಮಾರ್ತಿರ್ಲಿಲ್ಲ, ಸ್ವಲ್ಪ ಏನೋ ಪ್ರಾಬ್ಲಮ್ ಇರೋದ್ರಿಂದ ಮಾರ್ತಾಯಿದ್ದೀವಿ. ಫೇಸ್ಬುಕ್ಕಲ್ಲೂ ಹಾಕಿದ್ದೀನಿ, ಫೋನ್ ನಂಬರ್ ಹಾಕಿದ್ದೀನಿ ಫೇಸ್ಬುಕ್ಕಲ್ಲಿ. ಬೇಕು ಅಂದವರು ಚೆಕ್ ಮಾಡ್ಕೊಳ್ಳಿ. ಎಲ್ಲ ಹಸ್ಗಳಿಗೂ ಹಾಲು ಕರ್ದು ಇವಾಗ ಆಚೆ ಕಡೆ ಕಟ್ಟಿದ್ದೀವಿ. ಮಣ್ಣಿನ ನೆಲೆ ಮೇಲೆ ಇವಾಗ ಒಂದು 2 ಅವರ್ 3 ಅವರು ಮನೆ ಕಳ್ಳಿ ಅಂತ. ಇವತ್ತಿನ ವಿಡಿಯೋ ಇಷ್ಟೇ. ಹಸು ಬಗ್ಗೆನೇ ತಿಳಿಸೋಣ ಅಂತ ಮಾಡಿದ್ದು ವಿಡಿಯೋನ ನೋಡಿ.